Hi, hello friends, welcome back to Mansi MS Fashion. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಕಲೆಕ್ಷನ್ಸ್ ನೀವು ನೋಡೇ ಇರ್ತೀರ ತಮ್ನೈಲಲ್ಲಿ. ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಚಾಂದ್ ಬಾಲಿ ಇಯರಿಂಗ್ಸ್, ಅಂದರೆ ರಾಮ್ಲೀಲಾ ಇಯರಿಂಗ್ಸ್ ಎರಡು ಒಂದೇ ಫ್ರೆಂಡ್ಸ್. ಇದು ಬಂದು 7 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ನೀವು ಸ್ಟಡ್ಡಲ್ಲಿ ಲಕ್ಷ್ಮೀ ಅಮ್ಮನವ್ರನ್ನ ನೋಡ್ಬೋದು ಇದರಲ್ಲಿ. ಮತ್ತು ಹ್ಯಾಂಗಿಂಗಲ್ಲೂ ಕೂಡ ಚಿಕ್ಕದಾಗಿ ಲಕ್ಷ್ಮೀ ಅಮ್ಮನವ್ರ ಡಿಸೈನು ಮತ್ತು ಪಿಕಾಕ್ ಡಿಸೈನ್ ಸಹ ಯೂಸ್ ಮಾಡಿದ್ದಾರೆ. ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನೇ ಕೊಟ್ಟಿರ್ತಕ್ಕಂಥದ್ದು ಫ್ರೆಂಡ್ಸ್. ಆರು ಗೋಲ್ಡ್ ಬಾಲನ್ನು ಕೊಟ್ಟು ಮಾಡಿದ್ದಾರೆ. ಮೆರೂನ್ ಕಲರ್ ಬೀಡ್ಸ್ ಸಹ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಈ ಒಂದು ಚಾಂದ್ಬಾಲಿ ಬಂದು ನಮಗೆ 8 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಸ್ಟಡ್ಡಲ್ಲಿ ನೀವು ನೋಡ್ತಾ ಇದ್ದೀರಾ ಲಕ್ಷ್ಮೀ ಅಮ್ಮನವ್ರು ಇರ್ತಕ್ಕಂಥದ್ದು. ಬೀಡ್ಸನ್ನು ಸಹ ಯೂಸ್ ಮಾಡಿದ್ದಾರೆ. ನಾಲ್ಕು ಬೀಡ್ಸು, ಒಂದು ಗ್ರೀನ್ ಕಲರು, ಇನ್ನು ಮೂರು ಮೆರೂನ್ ಕಲರ್ ಬೀಡ್ಸನ್ನು ಯೂಸ್ ಮಾಡಿರ್ತಕ್ಕಂಥದ್ದು. ಒಂಥರ ಫ್ಲವರ್ ಡಿಸೈನನ್ನೇ ಯೂಸ್ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನೇ ಕೊಟ್ಟಿದ್ದಾರೆ. ನೀವು ಬೇಕಂದರೆ ಬೀಡ್ಸನ್ನು ಸಹ ಇದರಲ್ಲಿ ಹಾಕಿಸ್ಕೋಬೋದು. ಅದು ಒಂಥರ ಡಿಫ್ರೆಂಟ್ ಲುಕ್ಕನ್ನು ಕೊಡುತ್ತೆ ಅಂತ ಹೇಳ್ಬೋದು. ಇದು ಬಂದು ನಮಗೆ 10 ಗ್ರಾಮಲ್ಲಿ ಇರ್ತಕ್ಕಂಥ ಒಂದು ಚಾಂದ್ಬಾಲಿ ಆಗಿರುತ್ತೆ ಫ್ರೆಂಡ್ಸ್. ಸ್ಟಡ್ಡಲ್ಲಿ ನೋಡ್ಬೋದು ನಮಗೆ ಲಕ್ಷ್ಮೀ ಅಮ್ಮನವರು ಇರ್ತಕ್ಕಂಥದ್ದು. ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನೇ ಕೊಟ್ಟಿರ್ತಕ್ಕಂಥದ್ದಾಗಿರುತ್ತೆ. Maroon colour beads, green colour beads ಸಹ ಇದರಲ್ಲಿ ಇನ್ಕ್ಲೂಡಿಂಗಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. 10 ಗ್ರಾಮಿಗೆ ಹೆವಿ ಲುಕ್ ಕೊಡ್ತಾ ಇದೆ ಫ್ರೆಂಡ್ಸ್. ನೀವು ಬೇಕಂದರೆ ಆಲ್ಟ್ರೇಷನ್ ಕೂಡ ಮಾಡಿಸ್ಕೋಬೋದು. ಬೇಕಂದರೆ ಶಾಪನ್ನ ವಿಸಿಟ್ ಮಾಡಿ. ಇದು ಬಂದು 10 ಗ್ರಾಮಲ್ಲಿ ಇರ್ತಕ್ಕಂಥ ಚಾಂದ್ಬಾಲಿ ಫ್ರೆಂಡ್ಸ್. ಇದು ಆ್ಯಂಟಿಕ್ ಡಿಸೈನಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಚಿನ್ನ ಜಾಸ್ತಿ ತಗೊಂಡಷ್ಟು ಗಟ್ಟಿ ಬಂದಿರುತ್ತೆ. ಪಿಕಾಕ್ ಡಿಸೈನನ್ನು ಸ್ಟಡ್ಡಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನು ಕೊಟ್ಟಿದ್ದಾರೆ. ಬಾಲಿನಲ್ಲಿ ಲಕ್ಷ್ಮೀ ಅಮ್ಮನವರ ಒಂದು ಡಿಸೈನನ್ನು ಯೂಸ್ ಮಾಡಿರ್ತಕ್ಕಂಥದ್ದು. ಬೀಡ್ಸ್ ಸಹ ಇದೆ ಮೆರೂನ್ ಕಲರು. ನೆಕ್ಸ್ಟ್ ಈ ಒಂದು ಚಾಂದ್ಬಾಲಿ ಬಂದು ನಮಗೆ 6 ಗ್ರಾಮಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್. ಫ್ಲವರ್ ಡಿಸೈನ್ ಇರ್ತಕ್ಕಂಥದ್ದು ನೋಡ್ಬೋದು. ನೀವು ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನು ಸಹ ಯೂಸ್ ಮಾಡ್ಕೋಬೋದು. ಅದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಕೂಡ ಕಾಣಿಸುತ್ತೆ ನಿಮಗೆ. ಮೆರೂನ್ ಕಲರ್ ಬೀಡ್ಸ್ ಇದೆ. ಹ್ಯಾಂಗಿಂಗ್ ಆಗಿ ಚಿಕ್ಕದಾಗಿ ಬಾಲಿ ಮಧ್ಯದಲ್ಲಿ ಒಂದು ಗೋಲ್ಡ್ ಬಾಲನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಬಂದು ನಮಗೆ 9 ಗ್ರಾಮಲ್ಲಿ ಇರ್ತಕ್ಕಂಥ ಚಾಂದ್ ಬಾಲಿ ಆಗಿರುತ್ತೆ ಫ್ರೆಂಡ್ಸ್. ಇದು ಮಾವಿನಕಾಯಿ ಡಿಸೈನನ್ನೇ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಇದ್ರದ್ದು ಒಂದು ಯುನಿಕ್ ಏನಪ್ಪ ಅಂತ ಅಂದರೆ, ಹ್ಯಾಂಗಿಂಗ್ ಆಗಿ ನಮಗೆ ಗೋಲ್ಡ್ ಬಾಲ್ ಬದಲಿಗೆ ಜುಮ್ಕಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದರಲ್ಲಿ ನೀವು ಒಂದ್ರ ಬದಲಿಗೆ ಎರಡು ಆ ಕಡೆ ಇನ್ನು ಎರಡು ಸೈಡ್ ಹಾಕಿಸ್ಕೊಂಡ್ರು ಅದು ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೆ. ಬೀಡ್ಸನ್ನು ಸಹ ಪಿಂಕ್ ಬೀಡ್ಸನ್ನು ಯೂಸ್ ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಇದು ಬಂದು ನಮಗೆ 5 ಗ್ರಾಮು 300 ಮಿಲಿನಲ್ಲಿ ಇರ್ತಕ್ಕಂಥದ್ದು. ಇಷ್ಟು ಕಡಿಮೆ ವೆಯ್ಟಿಗೆ ಹೆವಿ ಲುಕ್ ಕೊಡ್ತಾ ಇರ್ತಕ್ಕಂಥ ಒಂದು ಬ್ಯೂಟಿಫುಲ್ ಪ್ರಿಟಿ ಡಿಸೈನ್ ಅಂತ ಹೇಳ್ಬೋದು ಇದನ್ನ. ಇದು ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ. ಹ್ಯಾಂಗಿಂಗ್ ಆಗಿ ಕೂಡ ನೀವು ಹಾಕಿಸ್ಕೋಬೋದು ಫ್ರೆಂಡ್ಸ್. ಗೋಲ್ಡ್ ಬಾಲನ್ನು ಹಾಕಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೀಡ್ಸನ್ನು ಸಹ ಉಪಯೋಗಿಸಿದ್ದಾರೆ. 5 ಗ್ರಾಮು 300 ಮಿಲಿನಿಗೆ ಟೋಟಲಿ ವರ್ತಾಗಿ ಇರ್ತಕ್ಕಂಥ ಒಂದು ಡಿಸೈನ್ ಅಂತ ಹೇಳ್ಬೋದು. ಈ ಡಿಸೈನ್ ಬಂದು ನಮಗೆ 7 ಗ್ರಾಮು 900 ಮಿಲಿನಲ್ಲಿ ಇರ್ತಕ್ಕಂಥದ್ದು. ಅಪ್ರಾಕ್ಸಿಮೇಟ್ಲಿ 8 ಗ್ರಾಮಲ್ಲಿ ಇದೆ.
ಸ್ಟಡ್ಡಲ್ಲಿ ನಮಗೆ ಎಲಿಫೆಂಟ್ ಡಿಸೈನ್ ಇರ್ತಕ್ಕಂಥದ್ದು, ಪಿಂಕ್ ಕಲರ್ ಬೀಡ್ಸನ್ನ ಯೂಸ್ ಮಾಡಿದ್ದಾರೆ. ಲಕ್ಷ್ಮಿ ಕಾಸನ್ನ, ಐದು ಲಕ್ಷ್ಮಿ ಕಾಸನ್ನ ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು. ಇದು ಚಾಂದ್ಬಾಲಿ ಏನಲ್ಲ ಫ್ರೆಂಡ್ಸ್, ಇದು ಬಂದು ನಮಗೆ ಹ್ಯಾಂಗಿಂಗ್ಸ್ ಟೈಪಲ್ಲಿ ಇರ್ತಕ್ಕಂಥದ್ದು. ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನು ಸಹ ಕೊಟ್ಟಿದ್ದಾರೆ. ಎಲ್ಲ ಜ್ಯುವೆಲರಿನೂ ಅಷ್ಟೇ ಆ್ಯಂಟಿಕ್ ಫಿನಿಶಿಂಗಲ್ಲೇ ಇರ್ತಕ್ಕಂಥದ್ದಾಗಿರುತ್ತೆ. ಅದಕ್ಕೆ ಸ್ವಲ್ಪ ವೆಯ್ಟ್ ಕೂಡ ಜಾಸ್ತಿ ಇರುತ್ತೆ ಎಲ್ಲ ಡಿಸೈನ್ಸಿಗೆ. ಈ ಒಂದು ಡಿಸೈನ್ ಬಂದು 7 ಗ್ರಾಮು 200 ಮಿಲಿನಲ್ಲಿ ಇರ್ತಕ್ಕಂಥದ್ದು. ಲಕ್ಷ್ಮೀ ಅಮ್ಮನವರ ಒಂದು ಸ್ಟಡ್ ಆಗಿರುತ್ತೆ. ಕೆಳಗಡೆ ಫ್ಲವರ್ ಡಿಸೈನ್ ಕೊಟ್ಟಿರ್ತಕ್ಕಂಥದ್ದು. ಬಾಲಿನಲ್ಲಿ ಮಾವಿನಕಾಯಿನ ಡಿಸೈನ್ನ ಯೂಸ್ ಮಾಡಿದ್ದಾರೆ. ಪಿಕಾಕ್ ಡಿಸೈನ್ ಕೂಡ ಇರ್ತಕ್ಕಂಥದ್ದು. ಹ್ಯಾಂಗಿಂಗ್ ಆಗಿ ಒಂದು ಗೋಲ್ಡ್ ಬಾಲನ್ನೇ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದರಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ವೇರ್ ಮಾಡಿದ್ರಂತೂ ತುಂಬ ಎಲಿಗೆಂಟಾಗಿ, ಡಿಫ್ರೆಂಟಾಗಿ ಲುಕ್ ಕೊಡುತ್ತೆ. ನೀವು ಬೇಕಂದರೆ ಆಲ್ಟ್ರೇಷನ್ ಕೂಡ ಮಾಡಿಸ್ಕೋಬೋದು. ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತಕ್ಕಂಥ ಚಾಂದ್ಬಾಲಿ ಅಂತ ಹೇಳ್ಬೋದು. 13 ಗ್ರಾಮಲ್ಲಿ ಇರ್ತಕ್ಕಂಥ ಒಂದು ಚಾಂದ್ಬಾಲಿ ಆಗಿರುತ್ತೆ ಫ್ರೆಂಡ್ಸ್ ಇದು. 13 ಗ್ರಾಮುವರೆ ಅಂದರೆ ಹೆವಿ ಲುಕ್ಕಾಗೆ ಕಾಣಿಸ್ತಾ ಇದೆ. ಡಿಫ್ರೆಂಟಾಗಿ ಕೂಡ ಇದೆ ಅಂತ ಹೇಳ್ಬೋದು. ಇದು ಬಂದು 6 ಗ್ರಾಮಲ್ಲಿ ಇರ್ತಕ್ಕಂಥ ಚಾಂದ್ಬಾಲಿ ಇಯರಿಂಗ್ಸ್ ಆಗಿರುತ್ತೆ. ಸ್ಟಡ್ಡಲ್ಲಿ ನೋಡ್ಬೋದು, ಫ್ಲವರ್ ಡಿಸೈನ್ ಇದೆ. ಬಾಲಿನಲ್ಲಿ ನಮಗೆ ಕೆಳಗಡೆ ಹ್ಯಾಂಗಿಂಗ್ ಹಾಕಿ ಕೊಟ್ಟಿದ್ದಾರೆ. ಒಂದೆರಡು ಹತ್ರ ಬೀಡ್ಸನ್ನು, ಪಿಂಕ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ 6 ಗ್ರಾಮ್ಗೆ. ನೆಕ್ಸ್ಟ್ ಈ ಎಲ್ಲ ಜ್ಯುವೆಲರೀಸ್ ಬಂದು ಹರ್ಷ ಜ್ಯುವೆಲರ್ಸ್ ಅವ್ರದ್ದು. ಬೇಕಂದರೆ ಶಾಪನ್ನು ವಿಸಿಟ್ ಮಾಡಿ ನೋಡ್ಬೋದು. 4 ಗ್ರಾಮಿಂದ, 3 ಗ್ರಾಮಿಂದ ಎಲ್ಲ ಇರ್ತಕ್ಕಂಥ ಹ್ಯಾಂಗಿಂಗ್ಸ್ ಡಿಸೈನ್ಸ್ ಕೂಡ ಆಗಿರುತ್ತೆ ಫ್ರೆಂಡ್ಸ್. ಇದು ಬಂದು ಮೈಸೂರಲ್ಲಿ ಇರ್ತಕ್ಕಂಥದ್ದು. Thank you for watching.